ನೀವೆಲ್ಲರೂ ನೀವೆಲ್ಲ ಬುದ್ಧಿವಂತರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ಸಮಸ್ಯೆ ಇದ್ದಾಗ, ಒಂದು ಸಮಸ್ಯೆ ಬಂದಾಗ ನಮ್ಮಂತವ್ರ ಗಮನಕ್ಕೆ ತನ್ನಿ. ನಮ್ಮ ಕೈಯಲ್ಲಿ ನಾವು ಮಾಡ್ತೀವಿ, ಏನಾಗುತ್ತೋ ಪ್ರಯತ್ನಗಳು ಮಾಡೋಣ, ಮಾಡ್ತೀವಿ. ಮಾಡದೇ ಇದ್ದಾಗ ಹಾಕಿ ಹರಾಜಾಕಿ.
ನೀವು ನೀವು ಕನಿಷ್ಠ ಪತ್ರಕರ್ತರ ಜೊತೆ ಅವಾಗ ಮಾತಾಡ್ಬೇಕು.
ಖಂಡಿತವಾಗ್ಲೂ ಮಾತಾಡ್ತೀವಿ, ಯಾವಾಗಲೂ ಮಾತಾಡ್ತಾ ಇದ್ದೀವಿ.
ಲೋಗೋ ಇರೋರು ಅಷ್ಟೇ ಪತ್ರಕರ್ತರಲ್ಲ, ಬೇರೆ.
ಇಲ್ಲ, ಅದು ಇನ್ನೊಂದು ಹೇಳ್ಬೇಕು. ಇದು ನೋಡಿ, ಮೈನ್ ಇದು ಈ ಮಾತು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಪ್ಪ. ಇನ್ನೊಂದು ಸರ್, ಆಮೇಲೆ ನೀವು ಪತ್ರಕರ್ತರು ನೀವೆಲ್ಲ ಹಿರಿಯರಿದ್ದೀರಾ. ಆಮೇಲೆ ಈ ಡೂಪ್ಲಿಕೇಟ್ ಪತ್ರಕರ್ತರು ಕೆಲವರು ಇದ್ದಾರೆ. ಡೂಪ್ಲಿಕೇಟ್ ಪತ್ರಕರ್ತರು ಅಂದ್ರೆ ಈ ಸುಮ್ಮನೆ ನ್ಯೂಸ್ ಏನೇನೋ ಹಾಕ್ಬಿಡ್ತಾರೆ. ಅವ್ರನ್ನೆಲ್ಲ ಯಾಕೆ ನೀವು ಇದು ಮಾಡೋ? ಪತ್ರಕರ್ತರು ಒರಿಜಿನಲ್ ಸಂಘ ಇದೆಯಲ್ಲ, ನಿಮ್ಮಲ್ಲಿ ರಿಜಿಸ್ಟ್ರೇಷನ್ ಇರ್ಬೇಕಲ್ಲ, ನಿಮ್ಮಲ್ಲಿ ಮೆಂಬರ್ ಆಗಿರ್ಬೇಕಲ್ಲ, ಅಂತವ್ರನ್ನ ಯಾಕೆ ನೀವು ಬಿಟ್ಕೊಂಡಿದ್ದೀರಾ ನೀವು? ಅಂತವರಿಂದ ತೊಂದರೆಗಳಾಗ್ತಾ ಇದೆ ಸರ್. ಇಲ್ಲದೆ ಇರೋ ನ್ಯೂಸ್ ಮಾಡ್ಬಿಡ್ತಾರೆ ಸರ್.
ಅಂತವ್ರು ಇಲ್ವೇ ಇಲ್ಲ, ಇಲ್ವೇ ಇಲ್ಲ. ಯೂಟ್ಯೂಬ್ಗಳವರು ಇಲ್ವೇ ಇಲ್ಲ ಇಲ್ಲಿ.
ಇಲ್ಲ, ನೀವು ಕಂಟ್ರೋಲ್ ಮಾಡ್ಕೋಬೇಕು.
ನಿಮ್ಮ ಹತ್ರ ಬರ್ತಾರೆ ಅಂದ್ರೆ ಯಾತಕ್ಕೆ ಬರ್ತಾರೆ ಅಂದ್ರೆ ನಿಮ್ ಜೇಬ್ ನೋಡ್ಕೊಂಡು ಬರ್ತಾರೆ ಅವರು.
ಇಲ್ಲ, ಪತ್ರಕರ್ತರು ಇವಾಗ ಧರ್ಮಸ್ಥಳದ ದೇವಸ್ಥಾನದ ಅಷ್ಟು ಇಶ್ಯೂ ಆಗ್ಬೇಕಂದ್ರೆ ಅದೇ ಅದರಿಂದನೇ ಕಾರಣ ಆಗಿದೆ. ಕರೆಕ್ಟ್ ಏನ ಸರ್?
ನಿಮ್ ಜೇಬ್ ಒಂದ್ ಸ್ವಲ್ಪ ಟೈಟ್ ಆಗಿ ಇಟ್ಕೊಳ್ಳಿ, ಯಾರು ಬರಲ್ಲ ಅವಾಗ.
ಹೌದು, ಅದರಿಂದ ಇಂಥದ್ದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳ್ತಾ ದಯವಿಟ್ಟು ಗೋಪಿನಾಥ್ ಸರ್, ಆಮೇಲೆ ನಮ್ಮ ಗಣೇಶನ್ ಅವ್ರು ಹೇಳ್ದಂಗೆ ನಾವು ಸಹಕಾರ ಇದರಲ್ಲಿ ಇರ್ತೀವಿ. ಆಮೇಲೆ ನಮ್ಮ ಅಪ್ನಿ ಶಂಕರ್ ಅವ್ರು ಹೇಳಿದ್ರು, ಕರೆಕ್ಟ್ ಆದ ಮಾತು ಹೇಳಿದ್ರ. ಕೆಲವರಿಗೆ SC ST ಜನಾಂಗಕ್ಕೆ ಬ್ಯಾಕ್ವರ್ಡ್ಗೆ ಜಮೀನೇ ಇರೋದಿಲ್ಲ, ಅಂತವ್ರು ಅದರಲ್ಲಿ ಬರಬೇಕು ಅಂತ ಒಂದು ಆಸೆ ಇರುತ್ತೆ, ಅಂತವ್ರಿಗೆ ಆಸೆ ಇರುತ್ತೆ. ಆ ಆಸೆನ ನೆರವೇರಿಸಬೇಕು ಅಂತ ಅವ್ರಿಗೂ ಕೊಡುವಂತ ಒಂದು ಕಾನೂನು ತರಬೇಕಾಗ್ತದೆ. ಖಂಡಿತವಾಗಿ ಅದು ಆಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಸಹಕಾರಿ ವ್ಯವಸ್ಥೆಯಲ್ಲಿ ನಾವು ಯಾವತ್ತೂ ರೈತರ ಪರವಾಗಿರ್ತೀವಿ, ರೈತರ ಜೀವನಕ್ಕಾಗಿ, ರೈತರ ಏಳಿಗೆಗಾಗಿ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಸಹಕಾರ, ಜೈ ಸಹಕಾರ, ಜೈ ಸಹಕಾರ. ರೈತರಿಗೆ ದೇವ್ರು ಒಳ್ಳೇದು. ಡಿಸಿಸಿ ಬ್ಯಾಂಕ್ ಅಲ್ಲಿ MD ಅವ್ರು ಬಂದಿದ್ದಾರೆ, ಮಾತಾಡಕ್ ಹೋಗ್ಬೇಕು ಇವಾಗ ನಾನು ಅಲ್ಲಿಗೆ. MD ಅವ್ರು ಬಂದಿದ್ದಾರೆ. ಎಕ್ಸಾಂಪಲ್ಗೆ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಒಂದು ಹೇಳ್ತೀನಿ. ಕೋಲಾರ ಡಿಸಿಸಿ ಬ್ಯಾಂಕ್ ಮಾತ್ರ ಬ್ರಾಂಚ್ ಏನಿದೆಯೋ, ಹೆಡ್ ಬ್ರಾಂಚ್ ಕೋಲಾರ ಬ್ರಾಂಚ್ ಏನಿದೆಯೋ, ಬ್ರಾಂಚ್ ಅಲ್ಲಿ ಬಂದ್ಬಿಟ್ಟು ಮಹಿಳಾ ಸಂಘಗಳಿಗೆ ಒಂದು 600ರಿಂದ 700 ಸಂಘಗಳಿಗೆ ಲೋನ್ಗಳು ಕೊಟ್ಟಿದ್ದಾರೆ. 600ರಿಂದ 700 ಸಂಘಗಳಿಗೆ ಲೋನ್ ಕೊಟ್ಟಿದ್ದಾರೆ. ಬ್ರಾಂಚಿಂದ ಕೊಡೋಕೆ ಪ್ರಾವಿಷನ್ ಇಲ್ಲ, ಆದ್ರೂ ಕೊಟ್ಟಿದ್ದಾರೆ. ನಮ್ಮ ಹೆಣ್ಮಕ್ಳು ಕೊಟ್ಟಿದ್ದಾರೆ, ಸಂತೋಷ, ಖುಷಿನೇ ಆಗುತ್ತೆ. 200 ಫೈಲು ಕರೆಕ್ಟಾಗಿ ಕಟ್ತಾ ಇದೆ. ಇವಾಗ ನಮ್ಮ ಜೊತೆ ಬನ್ನಿ, ನಿಮ್ಗೆ ತೋರಿಸಿ. 200 ಫೈಲು ಕರೆಕ್ಟಾಗಿ ಕಟ್ತಾ ಇದೆ. 400ರಿಂದ 500 ಫೈಲು ಫೈಲೇ ಇಲ್ಲ, ಫೈಲೇ ಇಲ್ಲ ಸರ್. 500 ಫೈಲ್ ಇಲ್ಲ, ಏನ್ ಮಾಡ್ತೀರಾ? ಅಲ್ಲಿ ಒಬ್ಬ ಇದ್ದಾನೆ, ಆತನ ಹೆಸರು ಏನೋ, ಆತನ ಹೆಸರು ಒಬ್ಬ ಅವಾಗ ನಾನು ಫೋನ್ ಮಾಡಿ ಕೇಳ್ತಾ ಇದ್ದಾನೆ, ಆ ಫೈಲು ಕೊಡಪ್ಪ ಅಂತ. ಅಮೀನ್ ಅಂತ ಒಬ್ಬ ಇದ್ದಾನೆ ಬ್ಯಾಂಕ್. ಈ ಫೈಲ್ ಕೇಳಿದ ತಕ್ಷಣ ಆತ ಲೀವ್ ಹಾಕೊಂಡು ಹೋಗ್ಬಿಟ್ಟು, ಎಲ್ಲೋ ಲೀವ್ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ. ರೀಸೆಂಟ್ ಆಗಿ ಇಲ್ಲಿದ್ದಂಥ MD ಎಮ್ಮ ಲೇಡಿ ಯಾರು, ಬೆಂಗಳೂರಲ್ಲಿ ಒಂದು ಮೆಡಿಕಲ್ ಸ್ಟೋರ್ಗೆ ಒಂದು 30 ಲಕ್ಷ, ಒಂದು 25 ಲಕ್ಷ ಮೆಡಿಕಲ್ ಸ್ಟೋರ್ಗೆ ಡಿಸಿಸಿ ಬ್ಯಾಂಕ್ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಾರೆ. ಏನಕ್ಕೆ ಮಾಡಿದ್ರು ಗೊತ್ತಿಲ್ಲ.
ಈ ರೀತಿಯಲ್ಲಾದ್ರೆ ಬ್ಯಾಂಕ್ ಹೆಂಗ್ ಉಳಿತವೆ? ಆವತ್ತು ರಮೇಶ್ ಕುಮಾರ್ ಅವರು, ನಾನು, SN Narayana ಸ್ವಾಮಿ ಅವರು, ನಾವೆಲ್ಲ ಬೆಳಗಾಮಲ್ಲಿ ಅವತ್ತಿದ್ದಾಗ ಈ ಬ್ಯಾಂಕ್ ಅನ್ನು ಇದು ಮಾಡಬೇಕು ಅಂದ್ರೆ ಅವತ್ತು ನಾವೆಲ್ಲ ಬೆಳಗಾಂ ಅಸೆಂಬ್ಲಿನಲ್ಲಿ ಕುತ್ಕೊಂಡು ಮಾತಾಡಿ, CM ಹತ್ರ ಮಾತಾಡಿ ಮಾತಾಡಿ ಗೋಪಿನಾಥ್ ಸಾಹೇಬ್ ಹೇಳಿದ್ರು ಕರೆಕ್ಟ್. ನಿಮ್ಗೆ ಅಲ್ಲಿಂದ ಮಾಹಿತಿನೂ ಕೊಡ್ತಾ ಇದ್ರು, ಮಾತಾಡ್ತಾ ಇದ್ರು ನಿಮ್ಮ ಹತ್ರ. ಗೋವಿಂದಗೌಡರು ಇದ್ರು ಅವತ್ತಲ್ಲಿ, ಆ ಜಾಗದಲ್ಲಿ ಅವತ್ತು ಗೋವಿಂದಗೌಡರು ಇದ್ರು. ಆವತ್ತು ನಾವೆಲ್ಲ ಇದನ್ನೆಲ್ಲ ಮಾಡಿ ತಗೊಂಡು ಬಂದ್ವಿ. ಆದ್ರೆ ಇವತ್ತು 500 ಫೈಲು ಡಿಸಿಸಿ ಬ್ಯಾಂಕ್ ಅಲ್ಲಿ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳಿ, ನೀವೇ ಹೇಳಿ. ಸಹಕಾರ ರತ್ನಗಳು, ಸಹಕಾರ ಸಂಸ್ಥೆಗಳಲ್ಲಿ ಇರುವಂತವರು ನೀವೇ ಹೇಳಿ. ಈ ಬ್ರಾಂಚ್ ಅಲ್ಲಿ ಒಂದು ಬೇರೆ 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 ಯಾರು ಯಾರು ಹೊಣೆಗಾರರು ಇದಕ್ಕೆ? ಈ ರೀತಿ ನಾವು ಮಾಡ್ಕೊಂಡು ರೈತರನ್ನ ಕಾಪಾಡಕ್ಕಾಗುತ್ತಾ? ರೈತರನ್ನ ಕಾಪಾಡಕ್ಕಾಗೋದಿಲ್ಲ. ರೈತರಿಗೆ ಏನು ಸಹಾಯ ಮಾಡೋಕ್ಕಾಗೋದಿಲ್ಲ. ಇವತ್ತು ಕೋಲಾರ ಇವತ್ತು ಕರೆಕ್ಟ್ ಆಗಿ 2.5 ವರ್ಷ ಆಯಿತು ನಮ್ಮ ಸರ್ಕಾರ ರಚನೆ ಆಗಿ, ಕಾಂಗ್ರೆಸ್ ಪಕ್ಷ ಸರ್ಕಾರ ರಚನೆ ಆಗಿ 2.5 ವರ್ಷ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು 2.5 ವರ್ಷ ಆಗಿದೆ. ಇವತ್ತು ನಾನು ಒಂದು ಸಣ್ಣ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ನನ್ನ ಆಫೀಸಲ್ಲಿ ಇಟ್ಕೊಂಡಿದ್ದೀನಿ. ಇವತ್ತರೆಗೂ ಕೋಲಾರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ 1600 ಕೋಟಿ ದುಡ್ಡು ತಂದು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಡಾಕ್ಯುಮೆಂಟ್ಸ್ ಇದೆ, ಯಾವ್ಯಾವ್ದು ಇದೆ, ಆದೇಶ ಕಾಪಿಗಳಿದಾವೆ. ಯಾರಾದ್ರೂ ಬೇಕು ಅಂದ್ರೆ ನಾನು ಕೊಡಕ್ ಸಿದ್ಧವಾಗಿದ್ದೀನಿ. ಇದರಲ್ಲಿ 1000 ಕೋಟಿದು ಆಲ್ರೆಡಿ ಕೆಲಸಕ್ಕೆ ಪ್ರೋಗ್ರೆಸ್ ಇದೆ, 600 ಕೋಟಿದು ಕೆಲಸ ಸ್ಟಾರ್ಟ್ ಆಗ್ಬೇಕು. ಇನ್ನ ಇದೆ, ಬೇರೆ ಬೇರೆ ಇದೆ, ಅದನ್ನೆಲ್ಲ ಇನ್ನ ಟೆಂಡರ್ ಪ್ರೋಗ್ರೆಸ್ ಆಗಿದೆ, ಅದೆಲ್ಲ ನಾನು ಲಿಸ್ಟಿಗೆ ತಗೊಂಡಿಲ್ಲ. ವಿತ್ ಡಾಕ್ಯುಮೆಂಟೇಶನ್ ಇಟ್ಕೊಂಡಿದ್ದೀನಿ. ಕಾರ್ಯರೂಪಕ್ಕೆ ಬರಬೇಕು, ಕೆಲಸಗಳು ಮಾಡ್ತೀವಿ ಅಂತ ಹೇಳೋದಲ್ಲ, ಕಾರ್ಯರೂಪಕ್ಕೆ ಬರಬೇಕಾಗಿದೆ. ಅದೇ ರೀತಿಯಲ್ಲಿ ಸಹಕಾರಿ ಸಂಸ್ಥೆಗಳನ್ನ ಉಳಿಸ್ಕೋಬೇಕು. ಮುಖ್ಯವಾಗಿ ರೋಡ್ ಬೇಕು ಅಂತ ಬರುವಂತ ಜನಗಳಿಗಿತ್ತು, ನಮಗೆ ಊರಿಗೆ ರೋಡ್ ಬೇಕು, ಮಶಾನಕ್ಕೆ ರೋಡ್ ಬೇಕು, ಮಶಾನಕ್ಕೆ ಕಾಂಪೌಂಡ್ ಬೇಕು, ಊರಲ್ಲಿ ಡ್ರೈನೇಜ್ ಬೇಕು ಅಂತ ಕೇಳ್ತಾರೆ ಬಂದು. ಆದ್ರೆ ರೈತರಿಗೆ ಏನಾದ್ರು ಸಹಾಯ ಮಾಡಿ ಯಾರು ಕೇಳುವಂತವ್ರು ಯಾರು ಇಲ್ಲ. ಇವತ್ತು ರೈತರಿಗೆ ಸಹಾಯ ಮಾಡಿ ಅಂತ ಕೇಳುವಂತ ಇಲ್ಲ. ಅದರಿಂದ ರೈತರನ್ನ ನಾವು ಉಳಿಸ್ಕೋಬೇಕಾಗ್ತದೆ, ರೈತರನ್ನ ಕಾಪಾಡ್ಕೋಬೇಕಾಗ್ತದೆ, ರೈತರಿಗೆ ಆದಷ್ಟು ಮಟ್ಟಿಗೆ ನಾವು ಸಹಕರಿಸಬೇಕಾಗ್ತದೆ. ಇವತ್ತು ವೇಮಗಲ್ಲು ನರಸಾಪುರ ಯೋಜನಾ ಪ್ರಾಧಿಕಾರ ಆಗಿದೆ. ನಮಗೆ ಡೈರೆಕ್ಷನ್ ಇದೆ ಏನಂತ, 80% ಎಲ್ಲೋ ಝೋನ್ ಮಾಡಬೇಕು, 20% ಗ್ರೀನ್ ಝೋನ್ ಮಾಡಬೇಕು. 80% ಏನಾದ್ರು ಎಲ್ಲೋ ಝೋನ್ ಮಾಡಿದ್ರೆ ರೈತರೆಲ್ಲ ಊರು ಬಿಟ್ಟು ಓಡೋಗ್ಬಿಡ್ತಾರೆ ಆ ಏರಿಯಾದಲ್ಲಿ. ಕರೆಕ್ಟ್ ಇಲ್ವಾ ಸರ್ ಗೋಪಿನಾಥ್ ಸರ್? 80% ಎಲ್ಲೋ ಝೋನ್ ಮಾಡಿದ್ರೆ ರೈತರು ಎಲ್ಲ ಹೋಗ್ಬೇಕು? ಹೋಗ್ಬೇಕಾ ಇಲ್ವಾ ರೈತರು? ಅದಕ್ಕೆ ನಾವೇನ್ ಮಾಡ್ತಾ ಇದ್ದೀವಿ, 60% ಗ್ರೀನ್ ಬೆಲ್ಟ್ ಮಾಡಬೇಕು, 40% ಎಲ್ಲೋ ಬೆಲ್ಟ್ ಮಾಡಬೇಕು. ಒಂದು ರೈತನಿಗೆ 10 ಎಕರೆ 5 ಎಕರೆ ಗ್ರೀನ್ ಬೆಲ್ಟ್, 5 ಎಕರೆ ಎಲ್ಲೋ ಬೆಲ್ಟ್ ಮಾಡ್ಕೊಡ್ಬೇಕು ಅಂತಿದ್ದೀವಿ ನಾವಿದ್ದೀವಿ. ಯಾಕಂದ್ರೆ ರೈತರನ್ನ ಕಾಪಾಡಿಕೊಳ್ಳೋಕ್ಕೋಸ್ಕರ ಈ ಮಟ್ಟದಲ್ಲಿ ನಾವು ತಂದಿದ್ದೀವಿ. ಇವತ್ತು ಖಂಡಿತವಾಗ್ಲೂ ಕೋಲಾರ ಕ್ಷೇತ್ರದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಸಹಕಾರಿ ಸಂಸ್ಥೆಗಳನ್ನ ಉಳಿಸುವಂತ ಪ್ರಯತ್ನಗಳನ್ನ ನಾವು ಮಾಡ್ತೇವೆ. ಇವತ್ತು ಏನಾದರೂ ಸಹಕಾರಿ ಬ್ಯಾಂಕ್, ನಮ್ಮ ಕೋಲಾರ ಡಿಸಿಸಿ ಬ್ಯಾಂಕ್ ಈ ಕೊತ್ತೂರು ಮಂಜು ಬಂದಿದ್ರು, ಸುಬ್ಬಾರೆಡ್ಡಿ ಅವರು ಬಂದಿದ್ರು, ನಾವೇನಾದ್ರೂ ಬ್ಯಾಂಕ್ನ ಸರಿಪಡಿಸೋಣ ಅಂತ ಬಂದಿರೋರೆ, ಆ ಬ್ಯಾಂಕಲ್ಲಿ ಏನಾದ್ರೂ ಮಾಡಿ ರೈತರಿಗೆ ಉಪಯೋಗ ಮಾಡೋಣ ಅಂತ ಬಂದಿರೋರೆ, ಆ ಬ್ಯಾಂಕನ್ನ ಮುನ್ನಡೆಸಿ ರೈತರ ಪಾಳಿಗೆ ಮನೆ ಜ್ಯೋತಿ ಆಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ಇವತ್ತು ನಾವು ಆ ಬ್ಯಾಂಕ್ ಒಳಗಡೆ ಬಂದಿದ್ದೀವಿ. ಆ ಬ್ಯಾಂಕ್ ಹಾಳು ಮಾಡಕ್ ಬಂದಿಲ್ಲ, ಆ ಬ್ಯಾಂಕ್ ಅಲ್ಲಿ ತಿನ್ಬೇಕು ಅಂತಿಲ್ಲ. ಇನ್ನೊಂದು ನಾನು ಹೇಳ್ತೀನಿ ನೋಡಿ, ಫೈನಲ್ ಆಗಿ ನಿಮ್ಮೆಲ್ಲರಿಗೂ ಹೇಳ್ತೀನಿ, ಸಹಕಾರಿ ಸಂಸ್ಥೆಗಳು ಡಿಸಿಸಿ ಬ್ಯಾಂಕ್ ಆಗ್ಬೋದು, PLD bank ಆಗ್ಬೋದು, BSNL societies ಆಗ್ಬೋದು, ಪ್ಯಾಕ್ಸಸ್ ಆಗ್ಬೋದು, ಊರುಗಳಲ್ಲಿ ಇರ್ತಕ್ಕಂಥ ಡೈರೀಸ್ ಆಗ್ಬೋದು, TAPSMS ಆಗ್ಬೋದು, APMC ಆಗ್ಬೋದು. ಇದರಲ್ಲಿ ಯಾರಾದ್ರೂ ದುಡ್ಡು ತಿಂದು ಇದರಲ್ಲಿ ಏನಾದ್ರೂ ಅನ್ಯಾಯ ಮಾಡಿದ್ರೆ ಅವ್ರಿಗೆ ಕುಷ್ಠರೋಗ ಬರುತ್ತೆ, ಹಾರ್ಟ್ ಅಟ್ಯಾಕ್ ಬರುತ್ತೆ, ಶುಗರ್ ಬರುತ್ತೆ, BP ಬರುತ್ತೆ, ಗ್ಯಾಂಗ್ರೀನ್ ಬರುತ್ತೆ, ಪೈಲ್ಸ್ ಬರುತ್ತೆ, ಅವ್ರಿಗೆ ಬ್ರೈನ್ ಟ್ಯೂಮರ್ ಬರುತ್ತೆ, ಅವ್ರ ಕಾಲು ಕೈ ಬಿದ್ದೋಗುತ್ತೆ, ಅವ್ರು ದೇರ್ಕೊಂಡು ಓಡಾಡಬೇಕಾಗಿರುವಂತ ಸಂದರ್ಭಗಳು ಖಂಡಿತವಾಗ್ಲೂ ಬರ್ತವೆ. ಕೋಲಾರಮ್ಮನ ಸಾಕ್ಷ್ಯವಾಗ್ಲೂ ಬರ್ತವೆ, ನಮ್ಮಮ್ಮ ಅಂತರ್ಗಂಗೆ ಶಿವನ್ ಸಾಕ್ಷ್ಯವಾಗ್ಲೂ ಆ ಕಾಯಿಲೆಗಳಂತೂ ಅದ್ರಲ್ಲಿ ತಿಂದವ್ರಿಗೆ ಬಂದೇ ಬರ್ತವೆ. ಹಾಳಾಗಿ ಹೋಗ್ತಾರೆ, ನಾಶವಾಗ್ಲೂ ಹೋಗ್ತಾರೆ ಆ ತಿಂದಿರೋರನ್ನ. ನಾವಂತೂ ಮುಟ್ಟೋದಿಲ್ಲ, ನಾವಂತೂ ತಿನ್ನೋದಿಲ್ಲ. ಅದಕ್ಕೆ ನಾವು ಧೈರ್ಯವಾಗಿ ಚಾಲೆಂಜ್ ಆಗಿ ಈ ಮಾತುಗಳನ್ನ ಹೇಳ್ತೀವಿ, ಧೈರ್ಯವಾಗಿ ಚಾಲೆಂಜ್ ಆಗಿ ಮಾತು. ಆ ಗತಿ ಅವ್ರಿಗೆ ಬಂದೇ ಬರುತ್ತೆ. ರೈತರು ಹೊಟ್ಟೆ ಹೊಡೆದವ್ರಿಗೆ, ಅವ್ರು ಹೊಟ್ಟೆ ಹೊಡೆದವ್ರಿಗೆ ದೇವರು ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ಬೇಕು ಆ ಶಿಕ್ಷೆಯನ್ನ ಅನುಭವಿಸೇ ಅನುಭವಿಸ್ತಾರೆ ಅವ್ರು, ಅದರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತಾ ಖಂಡಿತವಾಗ್ಲೂ ಡಿಸಿಸಿ ಬ್ಯಾಂಕ್ ಅನ್ನ ಸರಿಪಡಿಸುವಂತ ಕೆಲಸವನ್ನ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಪ್ರಯತ್ನ ಮಾಡ್ತೀವಿ ಅಂತ. ಯಾಕಂದ್ರೆ ಅದು ಇವಾಗ 500 ಫೈಲ್ ನಿಮಗೆ ಹೇಳಿದೆ ಸರ್, ಇವಾಗ ನನ್ನ ಜೊತೆಯಲ್ಲಿ ಬನ್ನಿ, MD ಅವರಿದ್ದಾರೆ, ಕುತ್ಕೊಳ್ಳೋಣ, ಮಾತಾಡೋಣ. 200 ಫೈಲ್ ಇದೆ, 500 ಫೈಲ್ ಇಲ್ಲ, ಏನಪ್ಪ ಮಾಡೋದು? ಫೈಲ್ ಎಲ್ಲ ಆಫೀಸಲ್ಲಿ ಇದ್ರೆ ಏನ್ ಮಾಡ್ಬೇಕು ನಾವು? ಪತ್ರಕರ್ತರು ನೀವೇ ಹೇಳ್ಬೇಕು ಏನ್ ಮಾಡ್ಬೇಕು ನಾವು? ಆ ಎಮ್ಮಿನ ಅವ್ನು ಕೇಳಿದ್ರೆ ಫೈಲ್ ಆಫೀಸೇ ಜವಾಬ್ದಾರಿ, ಲೀವ್ ಹಾಕೊಂಡು ಎಸ್ಕೇಪ್. ಏನ್ ಮಾಡೋದು ನಾವು? ಎಲ್ಲಿ ಹುಡ್ಕೋದು ಹೋಗ್ಬಿಟ್ಟು? ಆಗುತ್ತಾ ಸರ್ ಗೋಪಿನಾಥ್ ಸರ್? ಹೇಳಿ ಸರ್, ನೀವು ದೊಡ್ಡವರು, ಸೀನಿಯರು, ಬುದ್ಧಿವಂತರು, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರು, ಸೀನಿಯರ್ ಪತ್ರಕರ್ತರು ನೀವು ನಮ್ಗೆ ಅಡ್ವೈಸ್ ಮಾಡ್ಬೇಕಿತ್ತು ಅದಕ್ಕೆಲ್ಲ. ಪತ್ತನೇ ಇಲ್ಲ ಮನುಷ್ಯ, ಫೈಲ್ ಇರ್ಲಿಲ್ಲ. ಹೆಂಗಪ್ಪ ಫೈಲ್ ಇರ್ಲಿಲ್ಲ ಅಂದ್ರೆ ಹುಡ್ಕೋದು ಹೆಂಗೆ ನಾವು? ಈ ಪರಿಸ್ಥಿತಿನ ಇವತ್ತು ಕೋಪರೇಟಿವ್ ಸಂಸ್ಥೆಗಳಾಗಿದ್ದಾವೆ. ಇದನ್ನೆಲ್ಲ ನಾವು ಕಾಪಾಡ್ಕೋಬೇಕಂದ್ರೆ ಒಂದ್ ಹಂತದಲ್ಲಿ ನಾನು ಹೇಳ್ದೆ ಅಲ್ಲ, ಯಾರ್ಯಾರು ತಿಂದಿದ್ದೀರ ಅವ್ರಿಗೆ ಕುಷ್ಠರೋಗ, ಗ್ಯಾಂಗ್ರೀನು, ಹಾರ್ಟ್ ಅಟ್ಯಾಕು, ಪೈಲ್ಸು, ಬ್ರೈನ್ tumour, ಕೈ ಕಾಲು ಇದೆಲ್ಲ ಆಗ್ಬೇಕು, ಹೊಟ್ಟೆ ನೋವು ಇದೆಲ್ಲ ಬರ್ಬೇಕು ಅಂದಲ್ಲ, ಇದೆಲ್ಲ ಖಂಡಿತ ಬರುತ್ತೆ. ಹಂಗೆ ಕೆಲವರು ಬಂದ್ರೆ ಮೋಸ ಮಾಡಿರೋರಿಗೆ ಬಂದ್ರೆ, ಅದ್ರಲ್ಲಿ ತಿಂದಿರೋರಿಗೆ ಬಂದ್ರೆ ಈ ಸಂಸ್ಥೆಗಳನ್ನ ಸರಿಪಡಿಸುವಂತ ಅವಕಾಶಗಳು ಲೈಟ್ ಆಗಿ ಸಿಗ್ಬೋದು ಅಂತ ನನ್ನ ಒಂದು ಆಸೆ ಇದೆ. ಖಂಡಿತವಾಗ್ಲೂ ಸರಿಪಡಿಸುವಂತ ಪ್ರಯತ್ನಗಳನ್ನ ನಾವು ಮಾಡ್ತೀವಿ. ರೈತರಿಗೋಸ್ಕರ ಯಾವತ್ತೂ ಇರ್ತೀವಿ. ನಾವು ರಾಜಕೀಯನ ನಂಬ್ಕೊಂಡಿಲ್ಲ, ಯಾವುದನ್ನು ನಂಬ್ಕೊಂಡಿಲ್ಲ, ಇಲ್ಲ ಇದರಿಂದ ಜೀವನ ಮಾಡಬೇಕು ಅಂತ ಏನು ಇಲ್ಲ, ಇದರಲ್ಲಿ ಜೀವನ ಮಾಡಬೇಕು ಅಂತ ಏನೂ ಇಲ್ಲ. ನಿನ್ನೆ ನಾನು ಸಾಯಂಕಾಲ ಇದೊಂದು ಹೇಳ್ಬಿಡ್ತೀನಿ ಸರ್, ನಿನ್ನೆ ಸಾಯಂಕಾಲ ನಾನು ವಿಧಾನಸೌಧಕ್ಕೆ ಹೋಗಿದ್ದೆ, 6:30ಗೆ ವಿಧಾನಸೌಧ ಬಂದೆ. ನನ್ನ ಸ್ನೇಹಿತ ಒಬ್ಬ ಫೋನ್ ಮಾಡ್ದ, ರಘು ಅಂದ್ಬಿಟ್ಟು, ಅವನ ಬಾಬಾ ರಘು ಅಂತ, ನಾವು ಅಡ್ಡ ಹೆಸರು ಬಾಬಾ ಅನ್ನೋದು ಅವನಿಗೆ. ಫೋನ್ ಮಾಡ್ದ ಬಾರೋ ಅಂತ. ಸರಿ ಹೋದೆ ನನಗೆ ಇಂದಿರಾನಗರಲ್ಲಿ ಹೋಗಿ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ ಇಬ್ರು. ಮಗ ನಾನು ಜಮೀನು ಮಾರ್ಬಿಡ್ತಾ ಇದ್ದೀನಿ, ಐಡಿಯಾ ಕೊಡೋ ಅಂತ.
ಏನು ಐಡಿಯಾ ನಿಮ್ಗೆ ಅಂತಂದೆ. ಜಮೀನು ಮಾಡ್ತಾ ಇದ್ದೀನಿ ಗುರು, ಹೆಚ್ಚು ಕಮ್ಮಿ ಒಂದು 400 ಕೋಟಿವರೆಗೂ ಬರುತ್ತೆ ದುಡ್ಡು, ಏನ್ ಮಾಡ್ಬೇಕು ಅಂತ ಹೇಳ್ದೆ. ಏ ತಗೊಳ್ಳೋ, ಏನ್ ತಗೊಂಡು ಏನೋ ಬೇರೆ ಜಮೀನು ಅದು ಇದು ತಗೊಂತಾನೆ. ಏನು ಭಯ ಆಗ್ತಾ ಇದೆ ಸರ್, ಮಾರ್ಬಿಟ್ಟು 400. ದುಡ್ಡು ಒಂದು ಲಿಮಿಟ್ವರೆಗೆ ಬೇಕಾಗಿರೋದು, ಅದ್ರ ಮೇಲೆ ದುಡ್ಡು ಬೇಕಾಗಿಲ್ಲ ದೇವರೊಳಗೆ. ಅವನು ಇವಾಗ ಜಮೀನ್ ಮಾತ್ರ 400 ಕೋಟಿ ಬರುತ್ತೆ ಅವನಿಗೆ, ಏನ್ ಮಾಡೋದು ಅಂತ ಕೇಳ್ತಾನೆ ನನಗೆ. ಹೆಂಗ್ ಇಟ್ಕೊಳ್ಳಿ ಆ ದುಡ್ಡನ್ನ ನಾನು? 33, 32% ಗೌರ್ಮೆಂಟ್ಗೆ ಹೋಗುತ್ತೆ ಟ್ಯಾಕ್ಸು. ಒಂದು ವರ್ಷದೊಳಗಡೆ ನಾನು ಬೇರೆ ರೆವಿನ್ಯೂ ಲ್ಯಾಂಡ್ ತಗೋಬೇಕು, ಹೆಂಗ್ ಮಾಡೋದು? ಆ ರೆವಿನ್ಯೂ ಲ್ಯಾಂಡ್ ಅಷ್ಟು ಅಮೌಂಟ್ ನಾನು ಕ್ಲಿಯರ್ ಆಗಿರೋದು, ಲಿಟಿಗೇಷನ್ ಇಲ್ದಿರೋ ಸಿಗ್ಬೇಕಲ್ಲ ನನಗೆ ಅಂತ ಕೇಳ್ತಾನೆ. ದುಡ್ಡು ಮನುಷ್ಯನಿಗೆ ಒಂದು ಲಿಮಿಟ್ ವರೆಗೆ ಬೇಕಾಗಿರೋದು, ಅದ್ರ ಮೇಲೆ ದುಡ್ಡು ಬೇಕಾಗಿಲ್ಲ. ನೆಮ್ಮದಿಯಾಗಿ ತಿನ್ಕೊಂಡು ಆರಾಮಾಗಿ ಇರ್ಬೋದು ನಾವು. ಆದ್ರೆ ಈ ತರ ರೈತರನ್ನ ಮೋಸ ಮಾಡೋದು ಒಳ್ಳೇದಲ್ಲ, ರೈತರನ್ನ ಮೋಸ ಮಾಡೋದು ಒಳ್ಳೇದಲ್ಲ. ಈ ಸಮಸ್ಯೆಗಳೆಲ್ಲ ಕಾಪಾಡೋಣ, ಸಮಸ್ಯೆಗಳನ್ನ ಒಳ್ಳೆಯದಕ್ಕೆ ತರುವಂತ ಪ್ರಯತ್ನಗಳನ್ನ ಮಾಡೋಣ ಅಂತ ಹೇಳ್ತಾ, ಇವತ್ತು ಪತ್ರಕರ್ತರ ಭವನದಲ್ಲಿ ಏನಂದ್ರೆ ಹೆಂಗೆ ಅಂದ್ರೆ ರೈತರು ಅಂದ್ರೆ ಯಾವ ರೀತಿ ಇಲ್ಲ ಅಂತ ಹೇಳಿದ್ರೆ, ಇದನ್ನ ನಾನು ಹೇಳ್ತಾ ಇರೋದಲ್ಲ, ಬೇರೆಯವ್ರು ಹೇಳಿದ್ದನ್ನ ನಾನು ಕೇಳಿ ಇಲ್ಲಿ ಹೇಳ್ತಾ ಇರೋದು. ಒಬ್ರು ಒಂದ್ಸಲಿ ನಾನು ಹಿಂಗೆ ಕಾಂಬೋಡಿಯಾದಲ್ಲಿ ನಾನು ಇರ್ತೀನಿ, ಏನ್ ನನ್ನ ಕೆಲಸದ ಮೇಲೆ ನಾನು ಹೋಗಿರ್ತೀನಿ. ಅಲ್ಲಿ ರೈತರದ್ದು ಒಂದು ಸಮಾವೇಶ ನಡೀತಾ ಇದೆ. ರೈತರು ಅಂದ್ರೆ ಅಲ್ಲಿ 20,000 ಎಕರೆ ಭತ್ತ ಬೆಳೀತಾರೆ, 10,000 ಎಕರೆಗೆ ಕಬ್ಬು ಬೆಳೀತಾರೆ. ಒಂದ್ ರೈತ, ನೂರಾರು ರೈತರಲ್ಲ, ಒಂದೇ ರೈತ 20,000 ಎಕರೆಗೆ ಭತ್ತ, 10,000 ಎಕರೆಗೆ ಕಬ್ಬು ಬೆಳೆಯೋದು. ಆ ಟೈಮಲ್ಲಿ ಅಲ್ಲಿ ನಡೀತಾ ಇರುವಾಗ ಒಂದು ಮಾತು ಹೇಳ್ತಾರೆ, ನಾಗಾ ವರ್ಲ್ಡ್ ಅಂತ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ಅಲ್ಲಿ ನಾನು ಸ್ಟೇ ಆಗಿರ್ತೀನಿ. ಕೆಳಗಡೆ ಬಂದಾಗ ಇಲ್ಲಿ ಮೀಟಿಂಗ್ ನಡೀತಾ ಇರುತ್ತೆ. ಸರ್ ಏನೋ ಇದು ಅಗ್ರಿಕಲ್ಚರ್ ಫಾರ್ಮರ್ಸ್ ಅಂತ ಒಂದು ಬೋರ್ಡ್ ನಾನು ಹೋದೆ. ಸುಮ್ಮನೆ ನೋಡಿದಾಗ ನಾನು ಒಂದೇ ವರ್ಡ್ ಕೇಳ್ಬಿಟ್ಟು ಬಂದೆ ಅಷ್ಟೇ. ಅವ್ರು ಏನಂತಾರೆ, ಈ ಪ್ರಪಂಚದಲ್ಲಿ ಯಾರಾದರೂ ನೀವು ಬೆಳಗ್ಗೆ ಸ್ನಾನ ಮಾಡ್ತೀರಾ, ಬಟ್ಟೆಯನ್ನ ಚೇಂಜ್ ಮಾಡ್ಬಿಟ್ಟು, ನಿನ್ನೆ ಹಾಕಿರೋ ಬಟ್ಟೆ ಚೇಂಜ್ ಮಾಡ್ಕೊಂಡು ಹೊಸ ಬಟ್ಟೆ ಹಾಕೊಂಡು ನೀವು ಆಚೆ ಬರ್ತೀರ ಶುದ್ಧವಾಗಿ. ಅದೇ ಒಂದು ರೈತರ ಕೆಲಸ ಮಾಡಿ ಬೆವರಿನಲ್ಲಿ ಸ್ನಾನ ಮಾಡಿ ಈ ದೇಶವನ್ನ ತಿರುಗಿಸುವಂತ ಶಕ್ತಿ ಇರೋದು ಸಹಕಾರ ಸಂಘಗಳಿಗೆ, ರೈತರಿಗೆ ಅನ್ನೋದನ್ನ ಜ್ಞಾಪಕ ಇಟ್ಕೊಳ್ಳಿ, ಯಾರು ಮರಿಬಾರ್ದು ಅಂತ ಹೇಳ್ತಾರೆ. ಆದ್ರೆ ಅದು ನಿಜವಾದ ಮಾತು, ರೈತರಿಗೆ ಆ ಶಕ್ತಿ ಇದೆ. ಬೆವರಲ್ಲಿ ಸ್ನಾನ ಮಾಡಿರ್ತಕ್ಕಂಥ ರೈತ ಈ ದೇಶವನ್ನ ತಿದ್ದುವಂತ ಶಕ್ತಿನೂ ಇದೆ. ನಮ್ಮೆಲ್ಲರಿಗೂ ಊಟ ಇಲ್ಲದೆ ನಾವೇನು ತಿನ್ನಕ್ಕಾಗದೇ ಇರುವಂತ ಮಾಡುವಂತ ಶಕ್ತಿನೂ ಈ ದೇಶದ ರೈತರಲ್ಲಿದೆ. ಇವತ್ತು ಅಂತ ಒಂದು ಒಳ್ಳೆ ಕಾರ್ಯಕ್ರಮ ಸಹಕಾರ ಸಪ್ತಾಹ ಕಾರ್ಯಕ್ರಮಕ್ಕೆ ಹಾಗೂ ನಮ್ಮ ಪತ್ರಕರ್ತ ಭವನದಲ್ಲಿ ನಡೀತಾ ಇದೆ. ಅದಕ್ಕೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎಲ್ಲರಿಗೂ ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ MLC ಅವರಾದಂಥ ಅನಿಲ್ ಅಣ್ಣವರು, ಅದೇ ರೀತಿ ಯಲವಾರ ಸೊನ್ನೇಗೌಡರು ಸಹಕಾರ ರಂಗದಲ್ಲಿ ತುಂಬಾ ಸೀನಿಯರ್ ಅಂತ ಅನ್ಕೋಬಹುದು ಯಲವಾರ ಸೊನ್ನೇಗೌಡರು. ಅದೇ ರೀತಿ ನಮ್ಮ ಹಿರಿಯರಾದಂಥ ಪತ್ರಕರ್ತರು, ಹಿರಿಯರು ನಮ್ಮ KS ಗಣೇಶನ್ ಅವರಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ನಮ್ಮ ಗೋಪಿನಾಥ್ ಅವರು, ಗೋಪಿನಾಥ್ ಸಾಹೇಬ್ರು ಯಾಕೋ ಈ ನಡುವೆ ಸ್ವಲ್ಪ ಸ್ಲೋ ಆಗಿದೆ, ಈ ನಡುವೆ ಸ್ವಲ್ಪ ಸ್ಲೋ ಆಗಿದೆ, ನೀವು ಸ್ವಲ್ಪ ಫಾಸ್ಟ್ ಆಗ್ಬೇಕು ನೀವೆಲ್ಲ. ಯಾವತ್ತೂ ಒಂದು ರಾಜಕಾರಣಿಗಳಾಗ್ಲಿ, ಒಂದು ಸಹಕಾರ ಸಂಘಗಳಾಗ್ಲಿ, ಒಂದು ಇಂಡಸ್ಟ್ರೀಸ್ ಅವರಾಗ್ಲಿ ಬೆಳಿಬೇಕು ಅಂದ್ರೂ ಕಾರಣ ನೀವೇ, ಅವರ ಏನಾದ್ರೂ ಬೆಳಿಬಾರ್ದು ಅಂದ್ರೂ ಕಾರಣಕರ್ತರು ನೀವೇ ಆಗ್ತೀರಾ. ಆದ್ರಿಂದ ಈ ನಡುವೆ ಯಾಕೋ ನೀವು ಸ್ಲೋ ಆಗಿದ್ದೀರಲ್ಲ, ನಮ್ಮನ್ನೆಲ್ಲ ಬೆಳೆಸೋದ್ ರೀತಿ ಇಲ್ಲ, ಸ್ವಲ್ಪ ಫಾಸ್ಟ್ ಆಗ್ಬೇಕು ನೀವೆಲ್ಲ, ಸ್ಲೋ ಆಗ್ಬಾರ್ದು ನೀವು ಸ್ವಲ್ಪ. ಯಾಕಂದ್ರೆ ನಾವೆಲ್ಲೋ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಮಾತಾಡಿರುವಂತ ವಿಚಾರಗಳು ಪೇಪರಲ್ಲಿ ಬಂದ್ಬಿಡುತ್ತೆ, ಆದ್ರೆ ಓಪನ್ ಆಗಿ ಮಾತಾಡಿದ್ದು ಬರ್ತಾ ಇಲ್ಲ. ಆದ್ರಿಂದ ನೀವು ಪತ್ರಕರ್ತರೆಲ್ಲ ಸ್ವಲ್ಪ ನೀವು ಆಕ್ಟಿವ್ ಆಗಿರ್ಬೇಕು ಅನ್ನೋದು ನನ್ನ ಆಸೆ. ನಮ್ಮ ಗೋಪಿನಾಥ್ ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಅಪ್ಪಣಿ ಶಂಕರ್ ಅವರು ಮಾತಾಡ ಒಳ್ಳೆ ಮಾತು ಹೇಳಿದ್ರು. ಸಹಕಾರಿ ತತ್ವಗಳು ಅಂತಂದ್ರೆ ಕಾರ್ಯಕ್ರಮಕ್ಕೆ ಬರ್ತೀವಿ, ಕುತ್ಕೊಳ್ತೀವಿ, ಮಾಡ್ತೀವಿ. ಈ DAPSM ಅಲ್ಲಿ ಶೇರ್ಸ್ ಕೊಡೋದಿಲ್ಲ, PLD ಬ್ಯಾಂಕಲ್ಲಿ ಶೇರ್ಸ್ ಕೊಡೋದಿಲ್ಲ, ಪಾಣಿ ಇರಬೇಕು ಅಂತಾರೆ. ಕಾನೂನಲ್ಲಿ ಪಾಣಿ ಇರಬೇಕು ಅಂತ ಹೇಳ್ತಾ ಇರೋದು ನಿಜ. 20 ಗುಂಟೆ ಮಿನಿಮಮ್ ಇರಬೇಕು, ಅವ್ರು ಪಾಣಿಗಳಿಲ್ಲದ್ರೆ ಸಹಕಾರಿ ಸಂಘದಲ್ಲಿ ನಿಮಗೆ ಸದಸ್ಯತ್ವ ಕೊಡೋದು ಅಂತ ಕಾನೂನಿದೆ. ಅದನ್ನ ತಿದ್ದುಪಡಿ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ಅದನ್ನ ತಿದ್ದುಪಡಿ ಮಾಡ್ಬೇಕು. ಅದಕ್ಕೆ ನಾವು ಸಪೋರ್ಟ್ ಆಗಿರ್ತೀವಿ. ಪಾಣಿಗಳಿಲ್ಲದೆ ಇರೋರ್ಗೆ ಕೊಡಲ್ಲ, ಅದನ್ನ ತಿದ್ದುಪಡಿ ಮಾಡಿ ಪಾಣಿಗಳಿರೋರ್ಗೆ ಕೊಡೋದಿಲ್ಲ. ಅದಿದೆ ನಮ್ಮ ಸೊಸೈಟಿಗಳಲ್ಲಿ, ಆ ಪಾಣಿಗಳಿರೋರ್ಗೆ ಕೊಡೋದಿಲ್ಲ. ಅದರಿಂದ ಒಳ್ಳೆ ಮಾತನ್ನು ನಿಮಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಕಾರ್ಯಕ್ರಮ, ಈ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿದ್ರೆ ದೇಶದಲ್ಲಿ ಯಾರಾದರೂ ಒಂದು ರೈತರು ಒಂದು ಸಹಕಾರ ವಿಚಾರದಲ್ಲಿ ಮುಂದೆ ಬರಬೇಕು ಅಂತ ಹೇಳಿದ್ರೆ ಅದು ತುಂಬಾ ಕಷ್ಟ. ಯಾಕೆ ಕಷ್ಟ ಅಂದ್ರೆ ಇದೊಂದು ಮಾಫಿಯಾ, ಇದೊಂದು ಸಹಕಾರಿ ಸಂಸ್ಥೆಗಳನ್ನೋದೇ ಒಂದು ಮಾಫಿಯಾ ಆಗೋಗ್ಬಿಟ್ಟಿದೆ. ಹೆಂಗ್ ಮಾಫಿಯಾ ಆಗಿದೆ ಅಂದ್ರೆ, ಎಕ್ಸಾಂಪಲ್ಗೆ ನಮ್ಮೂರು, ನಾನು ಹುಟ್ಟಿದ್ದೂರು ಪತ್ತೂರು, ಪತ್ತೂರು, ರಾಮಾಪುರ, ಮರೇರು ಅಂತ ಮೂರು ವಿಲೇಜ್ ಸೇರಿ ಮೂರು ವಿಲೇಜ್ ಒಂದು ರೆವಿನ್ಯೂ ವಿಲೇಜ್ ಮನೆ ಇದೆ. ಪಕ್ಕದಲ್ಲಿ ಯಳವಳ್ಳಿ ಅಂತೀವಿ. ಯಳವಳ್ಳಿನಲ್ಲಿ VSNL society, ಇಲ್ಲಿ ನಾವು ಬಂದ್ಬಿಟ್ಟು SFCS ಅಂತ ಹೇಳ್ತೀವಿ, ಅಲ್ಲಿ VSSN ಅಂತ ಹೇಳ್ತೀವಿ. ಇವತ್ತರೆಗೂ ಈ ಮೂರು ವಿಲೇಜ್ ಅವರನ್ನ ಆ ಸೊಸೈಟಿ ಒಳಗಡೆ ಎಂಟ್ರಿ ಮಾಡೋದಕ್ಕೆ ಬಿಟ್ಟಿಲ್ಲ. ಇವತ್ತರೆಗೂ ಆ ಸೊಸೈಟಿ ಒಳಗಡೆ ಎಂಟ್ರಿಗೆ ಬಿಟ್ಟಿಲ್ಲ ಇವತ್ತರೆಗೂ. ಅಂದ್ರೆ ನಾನ್ ಮರ್ಸ್ ಮಾಡಿರ್ಬೇಕಾದ್ರೆ ಅಲ್ಲಿರೋರ್ನ ಆಚೆ ಹಾಕ್ಬಿಟ್ಟು ಬೇರೆಯವ್ರು ಮಾಡ್ತೀವಿ, ಏನು ಅಭಿವೃದ್ಧಿ ಇಲ್ಲ, ಏನೂ ಇಲ್ಲ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಅಧಿಕಾರಕ್ಕೋಸ್ಕರ ಬೇರೆಯವರನ್ನ ಅದ್ರ ಒಳಗಡೆ ಇನ್ವಾಲ್ವ್ ಮಾಡದೆ ಅವರೇ ಒಂದು ಅಡ್ಡ ಮಾಡ್ಕೊಂಡು ಮಾಫಿಯಾ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಎಕ್ಸಾಂಪಲ್ಗೆ ನಮ್ಮ ಮುಳಬಾಗಲ್ TAPSMS society ತುಂಬಾ ಹೋಗಿತ್ತು, ಇನ್ನು ಲಾಕ್ ಆಫ್ ಸಿಚುವೇಶನ್ ಬಂದಿತ್ತು ಸೊಸೈಟಿ. ಆ ಟೈಮಲ್ಲಿ ನನಗೆ ನಮ್ಮ ದಿವಂಗತ ನೀಲಕಂಠೇಗೌಡರು ಅವರು DCC bank director ಆಗಿದ್ರು, ಒಳ್ಳೆ ಸರ್ವಿಸ್ ಕೊಟ್ಟರು. ಅವ್ರು ಹೇಳಿದ್ರು, MV ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂತ ಒಂದು TAPSMS ಅಪ್ಪ ಇದು, ಫೌಂಡರ್ ಅಧ್ಯಕ್ಷರು MV ಕೃಷ್ಣಪ್ಪನವರು, ಇದನ್ನ ಏನಾದ್ರೂ ಮಾಡಿ ನೀನು ಇದನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ನೀನ್ ಬರ್ಬೇಕಪ್ಪ ಅಂತ ಹೇಳಿದ್ರು. ಆವತ್ತು ಅದರಲ್ಲಿ ನಮ್ಮ ಇದರಲ್ಲಿ ಒಂದು 3 ಲಕ್ಷ ರೂಪಾಯಿ ಗೊಬ್ಬರನೂ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಾನು ಅದಕ್ಕೆ ಚುನಾವಣೆಗೆ ನಿಂತು ಎಲೆಕ್ಷನ್ ಆಗಿ ಅದರಲ್ಲಿ ಗೆದ್ದು ಅಧ್ಯಕ್ಷನಾಗಿ ಇವತ್ತು ಆ ಸಂಸ್ಥೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾದ್ರೂ ಒಂದು ಸರ್ಕಾರಿ ಸಂಸ್ಥೆ ಬಿಲ್ಡಿಂಗ್ಗೆ ಝೀರೋ ಟ್ಯಾಕ್ಸ್ ಇರೋದು ಅಂತ ಹೇಳಿದ್ರೆ ಮುಳಬಾಗಿಲು TAPSMS ಒಂದು ಮಾತ್ರ. 45 ಲಕ್ಷ ಟ್ಯಾಕ್ಸ್ ಕಟ್ಟಿದ್ದೀನಿ ನಾನು ಅಧ್ಯಕ್ಷನಾದ್ಮೇಲೆ. ಹಳೇದು ಯಾವತ್ತು 30-40 ವರ್ಷದಿಂದ ಸರ್ಕಾರಿ ಬಿಲ್ಡಿಂಗ್ಸ್ ನಗರಸಭೆಗಳಿಗೆ ದುಡ್ಡುಗಳೇ ಕಟ್ಟಿಲ್ಲ, ಎಲ್ಲ ಪೆಂಡಿಂಗ್ ಇದ್ದಾವೆ. ಇವತ್ತು TAPSMS ಅಲ್ಲಿ 1 ರೂಪಾಯಿ ಸಾಲ ಇಲ್ಲ, 2 ಕೋಟಿ ರೂಪಾಯಿ ಮೆಟೀರಿಯಲ್ ಇದೆ ನಮ್ಮ ಹತ್ರ. ಎಲ್ಲೂ ದುಡ್ಡು ನಾವೇನು ಮಾಡಿಲ್ಲ, ಸಾಲ ತಗೊಂಡಿಲ್ಲ. ಆದ್ರೆ ಯಾವ ರೀತಿ ಅಲ್ಲಿ ಉತ್ಪತ್ತಿ ಮಾಡಬೇಕು, ಶೇರ್ಸ್ ಕೊಟ್ವಿ. ಆಮೇಲೆ ನಮ್ಮಲ್ಲಿ ಶೇರ್ಸ್ ಹೆಂಗೆ ಅಂದ್ರೆ ಎನಿ ಟೈಮ್ ಯಾರೇ ಬರ್ಬೋದು, ಶೇರ್ಸ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು, ಯಾರಿಗೂ ನಿರ್ಬಂಧಗಳು ಅದು ಇದು ಏನೂ ಇಲ್ಲ. ನಾವು ಎಲ್ಲದರಲ್ಲೂ ಹಂಗೆ ಕೊಡ್ಬೇಕಂದ್ರೆ ಕೊಡೋದಿಲ್ಲ. ಇವತ್ತು ಆ ಸೊಸೈಟಿ TAPSMS society Kolar Chikkaballapur 2 ಜಿಲ್ಲೆಗೂ ನಂಬರ್ 1 ಸೊಸೈಟಿ ಮುಳಬಾಗಿಲು TAPSMS. ಆದ್ರಿಂದ ನಾನು ಡಿಸಿಸಿ ಬ್ಯಾಂಕ್ಗೂ ಬಂದಿದ್ದೀನಿ, TAPSMS ಇಂದ ಡಿಸಿಸಿ ಬ್ಯಾಂಕ್ಗೂ ಬಂದಿದ್ದೀನಿ. ಸಹಕಾರಿ ವಿಚಾರದಲ್ಲಿ ರೈತರನ್ನು ನಾವು ಕಾಪಾಡಿಕೊಂಡು ಹೋಗದೇ ಇದ್ರೆ, ಸಹಕಾರಿ ಸಂಸ್ಥೆಗಳನ್ನ ನಾವು ಕಾಪಾಡ್ಕೊಳ್ಳದೆ ಇದ್ರೆ ನಾವು ಈ ದೇಶದಲ್ಲಿ ಬದುಕಕ್ಕಾಗೋದೇ ಇಲ್ಲ. ಈ ದೇಶದಲ್ಲಿ ಬದುಕಕ್ಕಾಗೋದು ನಮಗೆ ದಾರಿ ತೋರಿಸಿದ್ದಾರೆ MV ಕೃಷ್ಣಪ್ಪನವರು, ಬೈರೇಗೌಡರು, ಈಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ್ ಗೌಡರು, ಆಮೇಲೆ ನಮ್ಮ ಉಗಿನ್ ರಾಮೇಗೌಡರು, ಆಮೇಲೆ ನಮ್ಮ ಟಿ ಚೆನ್ನೈನವರು, ಇಂಥವರೆಲ್ಲ ನೀವೀಗ ಬದುಕರಿ ರೈತರು ಅಂತ ದಾರಿ ತೋರಿಸಿದ್ದಾರೆ. ಆ ದಾರಿನಲ್ಲಿ ಒಂದರಲ್ಲಿ ಹೋದ್ರೆ ಮಾತ್ರ ಸಾಕು, ನಾವು ಅಷ್ಟೇ, ಏನೂ ಮಾಡೋದು ಬೇಕಾಗಿಲ್ಲ. ನಾವು ಕರೆಕ್ಟಾಗಿ ಅದನ್ನು ನಡ್ಸ್ಕೊಂಡು ಹೋದ್ರೆ ಯಾವುದೇ ಸಂಸ್ಥೆಯನ್ನ ಉಳಿಸೋದಕ್ಕೆ ನಾವು ಎರಡನೇ ಮಾತೇ ಇಲ್ಲ, 100% ಉಳಿಸ್ಕೋಬಹುದು, 100% ಉಳಿಸ್ಕೋಬಹುದು. ಇದೇ ನಮ್ಮ ಮುಳಬಾಗಿಲು PLD bank closing ಬಂದ್ಬಿಡ್ತು, 30 ಲಕ್ಷ ಕಟ್ಟಬೇಕು, ಇಲ್ಲಾಂದ್ರೆ ಕ್ಲೋಸಿಂಗ್ ಆಗ್ಬಿಡುತ್ತೆ ಅಂತ ಹೇಳಿದ್ರು. ಗ್ರೈಂಡ್ ವೆಲ್ ಅಂದ್ರೆ ಗ್ರೈಂಡ್ ವೆಲ್ ಬಾವಿಗಳು, ಹಳೆ ಬಾವಿಗಳಿತ್ತಲ್ಲ, ಅವಾಗ ಯಾವಾಗಲೂ 3,000 4,000 5,000 ಸಾಲಗಳು ಮಾಡೋರೆ. ಅದನ್ನೆಲ್ಲ ಅದಕ್ಕೆ ಬಡ್ಡಿ ಲೆಕ್ಕ ಮಾಡಿದ್ರೆ 5,000ಕ್ಕೆ 70,000 80,000 ಬಡ್ಡಿಗಳಿದ್ದಾವೆ. ಒಂದ್ಸಲಿ ಸರ್ಕಾರ ಅನೌನ್ಸ್ ಮಾಡ್ತು ಏನಂತ, ಆ ಬಾವಿಗಳು ಹಸು ಕಟ್ಬಿಟ್ರೆ ಬಡ್ಡಿ ಬಿಟ್ಬಿಡ್ತೀವಿ ಅಂತ. ಆವಾಗ 32 ಲಕ್ಷ ರೂಪಾಯಿ ಒಂದು ಸಲ ನಾನು PLD bank ಕಟ್ಟಿ, ನನ್ನ ಸ್ವಂತ ದುಡ್ಡನ್ನ ಕಟ್ಟಿ ಅದೆಲ್ಲ ಲೋನ್ಸ್ ಎಲ್ಲ ಕ್ಲಿಯರ್ ಮಾಡಿ, ತಿರ್ಗಾ ಒಂದ್ಸಲಿ 17 ಲಕ್ಷ ಕಟ್ಟಿ ಆ ಲೋನ್ಸ್ ಕ್ಲಿಯರ್ ಮಾಡಿ PLD ಬ್ಯಾಂಕ್ಗೆ ಪ್ರಾಣ ಕೊಟ್ಟು ತಿರ್ಗಾ ಅದನ್ನ ಬೆಳೆಸ್ಕೊಂಡು ಬಂದ್ವಿ. ಅದೇ ಅವತ್ತು 5,000 6,000 ರೂಪಾಯಿ ಬ್ಯಾಲೆನ್ಸ್ ಇದ್ದಾರಂತ ರೈತರು 15 ಎಕರೆ 20 ಎಕರೆ ಜಾಗ 15 ಕೋಟಿ 20 ಕೋಟಿ ಹೊತ್ತು ಆ ಲ್ಯಾಂಡ್ಸ್, ಅಂತ ಲ್ಯಾಂಡ್ಸ್ ಅನ್ನ ವಾಪಸ್ ಅವ್ರನ್ನ ಕರೆದು, ಅವ್ರ ತಾತ ಇಟ್ಟಿರೋದು, ತಂದೆನೂ ಇಲ್ಲ ತಾತನೂ ಇಲ್ಲ, ಅವ್ರ ಮಕ್ಕಳಿಗೆ ಖಾತೆಗಳು ಮಾಡಿಸಿ PLD bank ಮುಂದೆ ಪೆಂಡಲ್ ಹಾಕಿ ಆ ಡಾಕ್ಯುಮೆಂಟ್ಸ್ ಭೌತಿಕ ಖಾತೆಗಳು ಮಾಡಿಕೊಟ್ಟವರಿಗೆ ರೈತರಿಗೆ ಕೊಟ್ಟಿರುವಂತ ಚರಿತ್ರೆ ನಮ್ಮಲ್ಲಿದೆ. ಸಹಕಾರಿ ಕ್ಷೇತ್ರವನ್ನ ಕಾಪಾಡ್ಕೊಂಡು ಹೋಗ್ಬೇಕಂದ್ರೆ ಒಂದು ಕಡೆ ತುಂಬಾ ಈಸಿ ಇದೆ, ಒಂದು ಕಡೆ ತುಂಬಾ ಟೈಟ್ ಇದೆ. ಇವಾಗ ಡಿಸಿಸಿ ಬ್ಯಾಂಕ್ ವಿಚಾರ ನಮ್ಗೆ.